ಪ್ರಿಯ ವೀಕ್ಷಕರೇ, ಜನಧ್ವನಿ ನ್ಯೂಸ್ ವತಿಯಿಂದ ಚಳ್ಳಕೆರೆ ನಗರದ ಸೋಮಗುದ್ದು ರಸ್ತೆಯ ಶ್ರೀ ಮುರಡಿ ಆಂಜನೇಯಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಭಾನುವಾರ ರಥಸಪ್ತಮಿಯ ಪವಿತ್ರ ದಿನದಂದು ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಶ್ರೀ ಸೂರ್ಯನಾರಾಯಣ ದೇವಾಲಯದ ಪ್ರತಿಷ್ಠಾಪನೆ ಭಕ್ತಿಭಾವದಿಂದ ನೆರವೇರಿತು. ಭಕ್ತರ ಸಂಕಷ್ಟಗಳಿಗೆ ಪರಿಹಾರ ನೀಡುವ ದೇವರಾಗಿ ಶ್ರೀ ಸೂರ್ಯನಾರಾಯಣ ದೇವರು ಹೂ ನೀಡುತ್ತಿರುವುದು ಭಕ್ತರಲ್ಲಿ ಅಪಾರ ನಂಬಿಕೆಯನ್ನು ಮೂಡಿಸಿದ್ದು, ಬೆಳಗ್ಗೆಯಿಂದಲೇ ದೇವಸ್ಥಾನದ ಆವರಣದಲ್ಲಿ ಹೋಮಹವನ, ವಿಶೇಷ ಪೂಜೆಗಳು ಶ್ರದ್ಧಾಭಕ್ತಿಯಿಂದ ನಡೆದವು. ನೂರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಸೂರ್ಯನಾರಾಯಣ ದೇವರ ದರ್ಶನ ಪಡೆದು ಪುನೀತರಾದರು.
ಸ್ವಲ್ಪ ಸ್ವಲ್ಪ.
ರಥಸಪ್ತಮಿಯ ಮಹತ್ವಕ್ಕೆ ತಕ್ಕಂತೆ ನಡೆದ ಈ ಧಾರ್ಮಿಕ ಕಾರ್ಯಕ್ರಮ ಭಕ್ತರಲ್ಲಿ ಆನಂದ ಮತ್ತು ಆತ್ಮತೃಪ್ತಿಯನ್ನುಂಟು ಮಾಡಿತು. ನೀವು ಸಹ ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಿ ಶ್ರೀ ಸೂರ್ಯನಾರಾಯಣ ದೇವರ ಆಕಾರ ದರ್ಶನ ಪಡೆದು ಪುನೀತರಾಗಬೇಕೆಂದು ದೇವಸ್ಥಾನ ಸಮಿತಿ ಮನವಿ ಮಾಡಿದೆ.
तत्रादे पूषं निहरातिरस्पति नात्र भवनं न पूषा न पशवः नादित्यः संवत्सर एव प्रत्यक्षेण प्रियतमं विद्यात्।
ಜನಧ್ವನಿ ನ್ಯೂಸ್, ಚಳ್ಳಕೆರೆ.
एतद्वै संवत्सरस्य प्रियतमगुं रोम।
अंशं भानुं सूर्यमाद्यं ग्रहाणां रविं सदा शरणमहं प्रपद्ये। ಓಂ ಸಹಗುಣಂ
ರೂಪ ಚಟ ಚಟ ಪ್ರದರ ಪ್ರದಾ ಕಹ ಕಹ ಪವ ಬದ್ಧ ಬದ್ಧ ಧಾರಯ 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 ಓಂ ಫಟ್ ಸ್ವಾಹ. ಓಂ ಹ್ರೀಂ ಪುರಸ್ಪರ ಪುರಸ್ಪರ ಭಾರ ರೂಪ ಚಟ ಚಟ ಪ್ರದರ ಪ್ರದಾ ಕಹ ಕಹ ಪವ ಭವ.
ತ್ರಿಶ್ರಾರ್ ಸಮಾನಿ ವಿಶ್ವಾ ಭಜಾಮಿ.
ಸೋಮಾಯ ಇದಂ ನಮಃ. ಪಾರ್ಥ ವಿಶೇಷೇಣ ಸೋಮಂ ಏಕಥೈವ ಯಜಮಾನ ಆಯುಷ್ಯೇನ ತಥಾ ಫಲಂ ದೇಹಿ ತಥಾ.
ಆಯ್ತು, ಈಗ ಇವರೇ.
देवां रथयजो दिविष्टिष्वद्भस्मानो दिविष्टिषो अतिवां पाववन्तुरेरथे एतद्राहिरण्यये पथे वयन्ता आवनुषापदारजोञ्चसादातपादजाः तदेशानस्य देवतो दिवारक्तम्
ರೂಪ ಚಟ ಚಟ ಪ್ರದಡ ಪ್ರದಡ ಕಹ ಕಹ ಪಮ ಬಂಧ ಬಂಧ ಘಾತ ಘಾತಯ ಘಾತಯ ಓಂ ಫಟ್ ಸ್ವಾಹ. ಓಂ ಹ್ರೀಂ ಸ್ಫುರ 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 ಘಾರ ಘಾರ ಚಟ ಚಟ ಪ್ರದಡ ಪ್ರದಡ ಕಹ ಕಹ ಪಮ ಮಮ ಬಂಧ ಬಂಧ ಘಾತಯ ಘಾತಯ ಹೋ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ.
अंशं भानं सौर्यमाद्यं ग्रहाणां रतिं सदा शरणमहं प्रपद्ये। ಓಂ ಸಹ ಕುಟುಂಬಿನೇ ಮಹಾಜನಾನಾಂ.
ಭದ್ರಂ ಪಶ್ಯೇಮಾಕ್ಷಭಕ್ತಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಷೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಆಪಮಾಪಾಮಪಃ ಸರ್ವಾಃ ತಸ್ಮಾದಸ್ಮಾದಿತೋಪತಃ ಸವಿತೃಸೂರ್ಯನಾರಾಯಣ.
ಸೂರ್ಯನಾರಾಯಣ ಆ ವಿಡಿಯೋ ಕಳಿಸಿ ನಂಚೂರು.
ಆಮೇಲೆ ಕಳಿಸ್ತಾರೆ.
ಸೂರ್ಯನಾರಾಯಣ ಅಂತ ಹೇಳಿದ್ರೆ ವಿಶೇಷವಾದಂತಹ 7 ಕುದುರೆಗಳುಳ್ಳ ಒಂದು ವಾಹನವನ್ನ ಹತ್ತಿ ಸದಾ ಬರ್ತಾನೆ ಅಂತ ಒಂದು ಪ್ರತೀತಿ.
ಮಾತಾಡ್ರಿ,
ರಥ ಸಪ್ತಮಿ ಅಂದ್ರೆ ಏನು? ಭೂಮಿಯ ಮೇಲೆ ಸೂರ್ಯನ ಕಿರಣ ಮೊದಲು ಬಿದ್ದಂತಹ ದಿವಸ ಇವತ್ತು.
ಸ್ವಲ್ಪ ಮಾತಾಡು. ಸೈಲೆನ್ಸ್.
ಹುಟ್ಟಿದಬ್ಬ ಅಂತ ಹೇಳ್ಬೋದು ವಿಶೇಷವಾಗಿ. ಈ ರಥಸಪ್ತಮಿಯ ದಿನ ವಿಶೇಷವಾದಂತಹ ಸೂರ್ಯನಿಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಸೂರ್ಯ ಅಂತ ಹೇಳಿದ್ರೆ ಪ್ರಪಂಚದ ಕಣ್ಣು ಅಂತ ಹೇಳ್ತೀವಿ. ಈ ಸೂರ್ಯ ಇಲ್ಲ ಅಂದ್ರೆ ಪ್ರಪಂಚದಲ್ಲಿ ಯಾವುದೇ ರೀತಿಯಾದಂತಹ ಕೆಲಸಗಳು ಸಾಗೋದಿಲ್ಲ. ಇಲ್ಲಿ ಅದಕ್ಕೆ ಸೂರ್ಯನನ್ನ ಕಣ್ಣಿಗೆ ಹೋಲಿಸಿದ್ದಾರೆ. ಜಗದೇಕ ಚಕ್ಷುಷೇ ಅಂತ ಶಾಸ್ತ್ರದಲ್ಲಿ. ಅಲ್ಲಿ ಶ್ಲೋಕದಲ್ಲಿ ಬರ್ತದೆ, ಗ್ರಹದಲ್ಲಿ ರಾಜ ಯಾರಪ್ಪ ಅಂತ ನೀವು ಯಾರಾದ್ರೂ ಕೇಳಿದ್ರೆ ಅದು ಈ ಸ್ವಾಮಿ ಆಗಿರ್ತಾನೆ, ಇನ್ಯಾರು ಅಲ್ಲ. ಗ್ರಹಗಳ ಅಧಿದೇವತೆ ಇವನೇ ಸ್ವಾಮಿ. ಇವನು ಗ್ರಹಣ ಮಾದಿರಾದಿತ್ಯೋ ಲೋಕ ರಕ್ಷಣಕಾರಕ, ಲೋಕವನ್ನ ರಕ್ಷಣೆಯನ್ನ ಮಾಡ್ತಾ ಇದ್ದಾನೆ. ವಿಷಮ ಸ್ಥಾನ ಸಂಭೂತ ಪೀಡಾಂ ಹರತು ಮೇರವಿ. ನನ್ನ ಪೀಡೆಯನ್ನ ನಿವಾರಣೆಯನ್ನ ಮಾಡು, ನನ್ನನ್ನ ರಕ್ಷಣೆಯನ್ನು ಮಾಡು.
ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ರಥಸಪ್ತಮಿ ದಿನ ವಿಶೇಷವಾಗಿ ಬೆಳಗಿನ ಜಾವದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಕ್ಕೆ ಎಲೆಯನ್ನ ತಲೆಯ ಮೇಲೆ ಇಟ್ಕೊಂಡು, ದೇಹದಲ್ಲಿ ಇಟ್ಕೊಂಡು ಅಭ್ಯಂಜನ ಸ್ನಾನವನ್ನ ಮಾಡಿದ್ರೆ, ಅಭ್ಯಂಜನ ಅಂದ್ರೆ ಏನು? ಎಣ್ಣೆ ಸ್ನಾನವನ್ನು ಮಾಡಿದ್ರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಮೂಳೆ, ಮಜ್ಜೆ ಏನೇನಿದೆ ದೇಹದ ಅಂಶಗಳು, ಆ ರೋಗ ಬಾಧೆ ಎಲ್ಲ ನಿವಾರಣೆ ಆಗುತ್ತೆ. ಇನ್ನು ಈ ಸೂರ್ಯ ಇವತ್ತು ರಥವನ್ನ ಏರಿ ಉಗ್ರ ರೂಪಿ.